ಆಗಿಲ್ವಂತ?
ಆಗಿಲ್ಲ. ಶಿವರಾತ್ರಿ ಹಬ್ಬದ ಪ್ರಯುಕ್ತ ಹಾಕಿದ್ದ ಸೆಟ್ಟನ್ನು ತೆರವುಗೊಳಿಸಲಾಗುತ್ತಿದೆ. ಲಕ್ಷ್ಮೀದೇವಿ ನಗರ ವಾರ್ಡ್ನಲ್ಲಿ ಶಿವರಾತ್ರಿಯು ಮಾಡಲು ಕಷ್ಟ, ಅಣ್ಣಮ್ಮ ದೇವಿಯನ್ನು ಮಾಡುವುದು ಕಷ್ಟ ಹಾಗೂ ಯಾವುದೇ ಹಿಂದೂ ಪರ ಕೆಲಸಗಳನ್ನು ಮಾಡುವುದು ಕಷ್ಟಕರವಾಗಿದೆ. ಇದಕ್ಕೆ ಯಾರು ಜವಾಬ್ದಾರರು? ಯಾರು ಜವಾಬ್ದಾರರೆಂದು ಹೇಳುವವರೇ ಇಲ್ಲ. ಇದೀಗ ಮಂಟಪವನ್ನು ತೆರವುಗೊಳಿಸಲಾಗುತ್ತಿದೆ. ಶಿವ ಕೂರಬೇಕಾದ ಮಂಟಪ ಶಿವರಾತ್ರಿ ಪ್ರಯುಕ್ತ ಅದನ್ನು ತೆರವುಗೊಳಿಸಲಾಗುತ್ತಿದೆ. ಏ, ಯಾರಪ್ಪ ನಿಮ್ಗೆ ಹೇಳಿದ ತೆಗಿಯೋಕ್ಕೆ? ತೆಗಿಯೋಕ್ಕೆ ಹೇಳಿದ್ದು ಯಾರು? ಯಾರು ಹಾಕಿದ್ದು? ಯಾಕೆ ತೆಗಿತಾ ಇದ್ದೀರಾ ಈಗ? ಬೇಡ ಅಂದಿದ್ದು ಯಾಕೆ ಅಂತ?